ಅಧಿಕಾರಿಗಳು, ವೃತ್ತಿ ಬಾಂಧವರು ಮತ್ತು ಸಹೋದ್ಯೋಗಿ ಮಿತ್ರರಿಗೆ ಎಂ.ಕೆ. ಗಣೇಶ್, ಅಧೀಕ್ಷಕರು, ಉಪನಿರ್ದೇಶಕರ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ, ಮೈಸೂರು ಹಾಗೂ ರೇವಣ್ಣ, ಪ್ರಥಮ ದರ್ಜೆ ಸಹಾಯಕರು, ಡಯಟ್, ಮೈಸೂರು ಆದ ನಾವುಗಳು ತಮ್ಮಲ್ಲಿ ಮನವಿ ಮಾಡಿಕೊಳ್ಳೋದೆಂದರೆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ 2024-29ನೇ ಅವಧಿಯ ಜಿಲ್ಲಾ ಶಾಖೆಯ ಕಾರ್ಯಕಾರಿ ಸಮಿತಿ ನಿರ್ದೇಶಕರ ಚುನಾವಣೆ ದಿನಾಂಕ 16-11-2024ರ ಶನಿವಾರದಂದು ನಡೆಯುತ್ತಿದ್ದು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಮೈಸೂರು ಜಿಲ್ಲಾ ಸಾರ್ವಜನಿಕ ಶಿಕ್ಷಣ ಇಲಾಖೆ ಆಡಳಿತ ಕಚೇರಿಗೆ ಎರಡು ನಿರ್ದೇಶಕರ ಸ್ಥಾನಕ್ಕೆ ನಾವುಗಳಾದ ಎಂ.ಕೆ. ಗಣೇಶ್ ಮತ್ತು ರೇವಣ್ಣ ಇವರು ಸ್ಪರ್ಧಿಸುತ್ತಿದ್ದು, ತಾವು ದಯಮಾಡಿ ನಮ್ಮ ಇಬ್ಬರಿಗೆ ಎರಡು ಮತಗಳನ್ನು ನೀಡಿ ಜಯಶೀಲನಾಗಿ ಮಾಡಿ ತಮ್ಮ ಸೇವೆಯನ್ನು ಮಾಡಲು ಅವಕಾಶ ಕಲ್ಪಿಸಿಕೊಡಬೇಕಾಗಿ ಕೋರುತ್ತೇನೆ. ಚುನಾವಣೆ ನಡೆಯುವ ಸ್ಥಳ ಸರ್ಕಾರಿ ಮಹಾರಾಣಿ ಪದವಿ ಪೂರ್ವ ಕಾಲೇಜು, ಹೊಸ ಕೊಠಡಿ 2, ನಾರಾಯಣ ಶಾಸ್ತ್ರಿ ರಸ್ತೆ, ಮೈಸೂರು. ಹಾಗೂ ತಪ್ಪದೇ ತಾವು ಚುನಾವಣೆಗೆ ಬರುವಾಗ ತಮ್ಮ ಗುರುತಿನ ಚೀಟಿ ಅಥವಾ ಸೇವಾ ದೃಢೀಕರಣ ಪತ್ರವನ್ನು ತರಬೇಕಾಗಿ ಕೋರುತ್ತೇನೆ ಹಾಗೂ ತಪ್ಪದೇ ಮತದಾನ ಮಾಡಲು ಕೋರುತ್ತೇನೆ. ತಮ್ಮ ಸೇವಾಕಾಂಕ್ಷಿಗಳು ಗಣೇಶ್ ಎಂ.ಕೆ., ರೇವಣ್ಣ, ಮೈಸೂರು.